High command ಕರೆದ್ರೆ ಮಾತ್ರ ದೆಹಲಿಗೆ ಹೋಗ್ತೀನಿ, ಮಂಗಳೂರಿನಲ್ಲಿ CM siddaramaiah ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. high command ಕರೆದ್ರೆ ಮಾತ್ರ ನಾನು ದೆಹಲಿಗೆ ಹೋಗ್ತೀನಿ, ಮಂಗಳೂರಿನಲ್ಲಿ CM siddaramaiah ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ದೆಹಲಿಗೆ ಹೋಗ್ಲಿ, ಬೇಡ ಅಂದಿದ್ಯಾರು? ದೆಹಲಿಗೆ ಹೋಗಲ್ಲ, ವರಿಷ್ಠರು ಕರೆದ್ರೆ ಕರೆದ್ರೆ ಹೋಗ್ತೀನಿ. CM siddaramaiah ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆಂತಂದ್ರೆ ಎಲ್ಲಾ ವಿಚಾರಕ್ಕೂ ಕೂಡ high command ಅನ್ನತ್ತ ಬೊಟ್ಟು ಮಾಡುವ ಕೆಲಸವನ್ನ D C M D K Shivakumar ಜೊತೆಗೆ CM siddaramaiah ಅವರು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರಶ್ನೆ ಕೇಳಿದ್ರು ಕೂಡ high command ಇದರ ನಿರ್ಧಾರವನ್ನ ಮಾಡಬೇಕಾಗತ್ತೆ, high command ಇದೆ, ಎಲ್ಲವನ್ನೂ ಕೂಡ high command ನೋಡ್ಕೊಳ್ಳುತ್ತೆ, high command ತೀರ್ಮಾನವನ್ನ ಮಾಡುತ್ತೆ ಅಂತ ಸಿಎಂ ಡಿ ಸಿಎಂ ಇಬ್ಬರೂ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ high command ಏನಾರು ಬುಲಾವ್ ಕೊಟ್ರೆ ನಾವು ಕೂಡ ದೆಹಲಿಗೆ ಹೋಗ್ತೀವಿ ಅಂತ ಸುದ್ದಿಗೋಷ್ಠಿ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ರು. ಜೊತೆಗೆ ಬ್ರೇಕ್ಫಾಸ್ಟ್ ಆದ ನಂತರವೂ ಕೂಡ ಇದೇ ಮಾತನ್ನ ಹೇಳಿದ್ರು. ಈಗಲೂ ಕೂಡ CM siddaramaiah ಅವರು ಒಂದು ವೇಳೆ high command ಇಂದ ಏನಾದ್ರೂ ನನಗೆ ಬುಲಾವ್ ಬಂದ್ರೆ ದೆಹಲಿಗೆ ಹೋಗ್ತೀನಿ, ಯಾಕೆಂತಂದ್ರೆ high command ಏನು ಆರ್ಡರ್ ಮಾಡುತ್ತೆ ಅದನ್ನ ಉಲ್ಲಂಘನೆ ಮಾಡ್ಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಯಾಕೆಂತಂದ್ರೆ ಪಕ್ಷದಲ್ಲಿ ನಾವಿರೋದ್ರಿಂದ ಪಕ್ಷಕ್ಕೆ ಸಂಬಂಧಪಟ್ಟಂತ high command ಏನ್ ಹೇಳಿದ್ರು ಕೂಡ ಕೇಳಬೇಕಾಗುತ್ತೆ. ವರಿಷ್ಠರು ಕರೆದ್ರೆ ನಾನು ದೆಹಲಿಗೆ ಹೋಗ್ತೀನಿ, ಅದರಲ್ಲಿ ತಪ್ಪೇನಿದೆ ಅಂತ ಸದ್ಯಕ್ಕೆ CM siddaramaiah ಅವರು ಹೇಳಿದ್ದಾರೆ.